ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪವನ್ ಆಸ್ಪತ್ರೆಯ ವೃತ್ತದ ಬಳಿ ಪೊಲೀಸರೆಂದು ಕಳ್ಳರು ಗ್ರಾಮದ ವೃದ್ಧೆ ವೆಂಕಟಲಕ್ಷ್ಮಮ್ಮನನ್ನ ನಂಬಿಸಿ ಕಳ್ಳತನ ಮಾಡಿದ್ದಾರೆ ಮಾಂಗಲ್ಯ ಸರ ತೆಗೆದು ಬ್ಯಾಗ್ನಲ್ಲಿ ಇಟ್ಟುಕೊಳ್ಳಿ ಅಂತ ಹೇಳಿ ವೃದ್ಧೆ ಕತ್ತಿನಿಂದ ಸರ ತೆಗೆಸಿ ಬ್ಯಾಗ್ನಲ್ಲಿ ಇಡುವ ರೀತಿಯಲ್ಲಿ ಯಾಮಾರಿಸಿ ಪರಾರಿಯಾಗಿದ್ದಾರೆ ಕೂಡಲೇ ಘಟನೆ ಕುರಿತು ಪೊಲೀಸರಿಗೆ ಸ್ಥಳೀಯರು ಮಾಹಿತಿ ನೀಡಿದ್ದು ಘಟನಾ ಸ್ಥಳಕ್ಕೆ ಭೇಟಿ ನೀಡಿರುವಂತಹ ಶ್ರೀನಿವಾಸಪುರ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡಿದ್ದು ತನಿಖೆ ನಡೆಸುತ್ತಿದ್ದಾರೆ ಇದೇ ವೇಳೆ ಸರ ಕಳೆದುಕೊಂಡ ವೃದ್ಧೆ ಮಾತನಾಡಿ ಪೊಲೀಸರು ಅಂತ ನನ್ನ ನಂಬಿಸಿ ಈ ರೀತಿ ಮಾಡಿದ್ದಾರೆ ನಲವತ್ತು ಗ್ರಾಂ ಮಾಂಗಲ್ಯ ಸರ ಆರು ಪಾಯಿಂಟ್ ಐದು ಗ್ರಾಂ ತಾಳಿ ಬ್ಯಾಗ್ನಲ್ಲಿ ಇಡುವ ರೀತಿಯಲ್ಲಿ ನಂಬಿಸಿ ಮೋಸ ಮಾಡಿ ಕಳ್ಳತನ ಮಾಡಿದ್ದಾರೆ ಅಂದಾಜು ಮೂರು ಲಕ್ಷ ರೂಪಾಯಿ ಬೆಲೆ ಬಾಳುವ ಮಾಂಗಲ್ಯ ಹಾಗೂ ಸರ ಕಳ್ಳತನವಾಗಿದ್ದು ಕಳ್ಳರನ್ನ ಪತ್ತೆ ಹಚ್ಚಿ ಬಂಧಿಸುವಂತೆ ಮನವಿ ಮಾಡಿದ್ದಾರೆ ವರದಿ ರಫಿಯುಲ್ಲಾ ನ್ಯೂಸ್ ಕನ್ನಡ ಶ್ರೀನಿವಾಸಪುರ போலா நமதான மைய தான் தெரியதா நம்ம தெரியுது சார் என் போலீசோடம்மா என் போய் விதிர்ச்சோ எதுக்கோமி அதுக்காக சேர்ந்து பேக்ல பெட்டுக்காசி பேக்லேப்பில் பேப்பர் எடுத்துக்கோ பேப்பர்ல பெட்டிரியா நீ பேட்டவொள்ளக்கிட்டே இட்லி இட்லி நீ பெட்டிரி ಅದಕ್ಕೆ ಬ್ಯಾಕೆಟ್ ಉಂಡ ಪ್ಯಾಕೆಟ್ಸಿ ದಾಂಟ್ ಇಚ್ಛಿರಾ ದಾಂಟ್ಲ ನೂರು ನೂರು ರೂಪಾಯಿ ಉಂಡೆ ದಾಂಟ್ಲ ಇದು ಬೇಸಿನಿಂದ ಇಲ್ಲ ಕಟ್ಟೇಸ ಇದು ಕಟ್ಟೇ ಸೇಷನ್ ಕೊಟ್ಟು ಚಪ್ಪ ಇದು ಪೆಟ್ಕ ಅನ್ನೇ ಆಗ మావరు <laughs> చెప్తి <laughs> <laughs> <laughs>